ದ್ವಿತೀಯ ಪಿಯುಸಿಯಲ್ಲಿ ಹೆಚ್ಚು ಅಂಕ ಪಡೆದು ಕಾಲೇಜಿನ ಕೀರ್ತಿಯನ್ನ ಹೆಚ್ಚಿಸಿದ ವಿದ್ಯಾರ್ಥಿಗಳಿಗೆ ಕ್ಲಾಸಿಕ್ ಪಿಯು ಕಾಲೇಜಿನಲ್ಲಿ ಅಭಿನಂದನಾ ಸಮಾರಂಭ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದ ಕ್ಲಾಸಿಕ್ ಕಾಲೇಜಿನ ಚೇರ್ಮನ್ರಾದ ಲಕ್ಷ್ಮಣ್ ಉಪ್ಪಾರ್ ವಿದ್ಯಾರ್ಥಿಗಳನ್ನ ಸನ್ಮಾನಿಸಿ ಗೌರವಿಸಿ ಮಾತನಾಡಿದರು.
Congratulations, Abhishek. Congratulations, Yuraj, who has bagged the first topper for Classic P U College. All of you please clap him. Congratulations once again. The third topper of Classic P U College. Congratulations, Radhika. Please. Once again, congratulations to Vijayalakshmi. Now I call Basar, and he has secured third rank to the college. I congratulate. Once again, I congratulate Prajwal for securing a good percentage. Now, I request all of you to please encourage the student who has secured a good mark. I congratulate Vishal and all the best for your upcoming future.
It's an inspiration to the upcoming students of Classic P U College. Now I request Congratulations, Rupa.
ಆ ಮಕ್ಕಳದ್ದು ಸಂಖ್ಯೆ ನೋಡಿದಾಗ ನಿಮಗೇನು ಅನಿಸ್ತದ? ಏನಪ್ಪ, ರಾಜ್ಯಾದ್ಯಂತ ಎಷ್ಟು ಕಾಲೇಜುಗಳದಾವ ಮತ್ತು ನಮ್ದು ಯಾವ ರ್ಯಾಂಕ್ ಬರ್ತದೆ ಅಂತ ಮನಸ್ಸಿರ್ತದೆ ಸಾಮಾನ್ಯವಾಗಿ. ರಾಜ್ಯಾದ್ಯಂತ ಎಷ್ಟು ಕಾಲೇಜುಗಳಿದೆ, ಅಂಥದ್ರಲ್ಲಿ ನಮ್ಮ ಮಕ್ಕಳು ಹೇಗೆ ಬರ್ತಾರೆ ಅನ್ನೋ ಮೈಂಡ್ಸೆಟ್ ಇತ್ತಂದರೆ ಏನೂ ಸಾಧನೆ ಮಾಡೋಕ್ಕಾಗಲ್ಲ. ನಾನು ಮೇಲಿಂದ ಮೇಲೆ ಹೇಳ್ತಿದ್ದೆ, strength is not important, strength of the students is not important. If you do your duties, then they achieve one or the other way ಅಂತ ಹೇಳಿದೆ. ಸಂಖ್ಯೆ ಯಾವುದಕ್ಕೂ ಇಂಪಾರ್ಟೆಂಟ್ ಅಲ್ಲ. ಆ ಲಿಮಿಟೆಡ್ ಮಕ್ಕಳನ್ನ ತಗೊಂಡು ಚೆನ್ನಾಗಿ ಟಾಪ್ ರ್ಯಾಂಕ್ಸ್ ಕೊಡಬೇಕು ಅಂತ ವಿಚಾರ ನಾನು ಮೇಲಿಂದ ಮೇಲೆ ಹೇಳ್ತಾ ಇದ್ದೆ ನಾನು ಮೀಟಿಂಗ್ನಲ್ಲಿ. ಬಟ್ ನಿಜವಾಗ್ಲೂ ನನಗೆ ಭಾಳ ಹೆಮ್ಮೆ ಆಗಿದೆ. ಆರ್ಟ್ಸ್ ಇರ್ಬೋದು, ಸೈನ್ಸ್ ಇರ್ಬೋದು ಮತ್ತು ಕಾಮರ್ಸ್ ವಿಂಗ್ನವರೆಲ್ಲ ಟಾಪರ್ಸ್ಗಳನ್ನು ಎಷ್ಟು ಸ್ಕೋರ್ ಮಾಡಿದ್ದು ನಿಜವಾಗ್ಲೂ ಆ, ನನಗೂ ನಂಬಲಿಕ್ಕೆ ಆಗಲಿಲ್ಲ. So when I heard the results, I am really proud of our students and I congratulate all the students. ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತೊಮ್ಮೆ ಹಾರ್ದಿಕ ಅಭಿನಂದನೆಗಳು. ಬಹಳ ಏನಂದ್ರೆ ಅದರೊಳಗೆ ಆರ್ಟ್ಸ್ ವಿಭಾಗದವ್ರು ನೈಂಟಿ ಸೆವೆನ್ ಅಂದ್ರೆ ಸ್ಟೇಟ್ ಬಹಳ ನಿಯರ್ ಇದಾರೆ. ಸ್ಟೇಟ್ ರ್ಯಾಂಕಿಂಗ್ ಎಷ್ಟಿದೆ ಚೆಕ್ ಮಾಡಲಿಲ್ಲ ಏನು, ಒಂದು ಅಥವಾ ಎರಡು ಪರ್ಸೆಂಟೇಜ್ ಮಾತ್ರ ಆರ್ಟ್ಸ್ ಸ್ಟ್ರೀಮ್ನಲ್ಲಿ. ಸೊ ಆರ್ಟ್ಸ್ನಲ್ಲಿ ನೈಂಟಿ ಸೆವೆನ್ ಪಾಯಿಂಟ್ ಫೈವ್ ಮಾಡಿದ್ದಾರೆ ಮತ್ತು ಕಾಮರ್ಸ್ನಲ್ಲಿ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟೇಜ್ ಟಾಪರ್ ಇದ್ದಾರೆ. ಆಮೇಲೆ ಸೈನ್ಸ್ನಲ್ಲಿ ನೈಂಟಿ ಫೋರ್ ಪಾಯಿಂಟ್ ಫೈವ್ ಅಂದರೆ ಬಹಳ they are very near to the top ranks, very near ಅಲ್ಲ. ಫಸ್ಟ್ ರ್ಯಾಂಕ್ ಬಂದವರಿಗೆ ಮತ್ತು ಸೆಕೆಂಡ್ ರ್ಯಾಂಕ್ ಬಂದವ್ರಿಗೆ ಎಷ್ಟು ಡಿಫ್ರೆನ್ಸ್ ಇರ್ತದೆ? ಒಂದೇ ಹೆಜ್ಜೆ ಇರ್ತದೆ ರನ್ನಿಂಗ್ ನೀವು ನೋಡಿರ್ಬೇಕು. Only there is a one step which makes lot of difference. But ನಿಜವಾಗ್ಲೂ ಈ ಮಕ್ಕಳು ಇಲ್ಲಿ ಬಂದು almost one first year and second year ಮುಗಿಸ್ಕೊಂಡು ಇಷ್ಟು ಸ್ಕೋರ್ ಮಾಡಿದ್ ನೋಡಿ ನಿಜವಾಗ್ಲೂ ನನಗೆ ಭಾಳ ಹೆಮ್ಮೆ ಅನಿಸ್ತದ. ಮತ್ತು ಇದಕ್ಕೆಲ್ಲ ಕಾರಣ ಅವ್ರದ್ದು ಆ, ಬಹಳ ಎಫರ್ಟ್ ಇದೆ. ಜೊತೆಗೆ ನಿಮ್ಮ ಪಾತ್ರ, ನಮ್ಮೆಲ್ಲ ಟೀಚರ್ಸ್ ಏನಿರಲ್ಲ, ನಿಮ್ಮ ಪಾತ್ರ ಬಹಳ ಮಹತ್ವದ. All teaching staff, science, arts ಮತ್ತು ಕಾಮರ್ಸ್ ಬಹಳ ಎಫರ್ಟ್ ಮಾಡಿಕೊಂಡು ಅವ್ರಿಗೆ ನಾನು ಎಲ್ಲಿ ಮೇಲೆ ಹೇಳ್ತಾ ಇದ್ದೆ, ಅವ್ರಿಗೆ ನೀವು ಸ್ವಲ್ಪ ಎನ್ಕರೇಜ್ ಮಾಡಿ, ಪ್ರೋತ್ಸಾಹ ಕೊಡ್ರಿ, ಇಂಡಿವಿಜುವಲ್ ಕಾನ್ಸಂಟ್ರೇಷನ್ ಮಾಡ್ರಿ ಅಂತ ನಾನು ಮೇಲೆ ಮೇಲೆ ಹೇಳ್ತಾ ಇದ್ದೆ. ಸಂಖ್ಯೆ ಹೆಚ್ಚಿಗಿದ್ದಾಗ ಮಾಡೋಕ್ಕಾಗಲ್ಲ, ಬಟ್ ಲಿಮಿಟೆಡ್ ಮಕ್ಕಳಿದ್ದಾಗ ಒಂದು ಎಫರ್ಟ್ ನಾವು ಮಾಡ್ಬೋದು. ಬಟ್ ಹೀಗಾಗಿ ನಾನು ನಿಜವಾಗ್ಲೂ ಒಂದು ಭಾಳ ಸಂತೋಷ ಆಗಿದೆ. ಮಕ್ಕಳು toppers have scored well in all the three wings. ಮೂರು ವಿಂಗ್ನಲ್ಲಿ ಬೆಸ್ಟ್ ಸ್ಕೋರ್ ಮಾಡಿದ್ದಾರೆ. ಮತ್ತು ಇದು ಒಂದು ಸ್ಟೇಜ್ ಇದು.
P U secondary ಒಂದು ಸ್ಟೇಜ್ ಅಷ್ಟೇ, ಬಟ್ ನೆಕ್ಸ್ಟ್ ಇನ್ನೂ ಮುಂದೆ ದೊಡ್ಡದಂತ ಬದುಕಿದೆ ಜೀವನ ಇದೆ, ಇಲ್ಲಿಗೆ ಮೊದಲ. ಸರ್ ಹೇಳಿದರು, ಪ್ರಿನ್ಸಿಪಾಲ್ ಸರ್ ಹೇಳಿದರು, ಫಸ್ಟ್ ಒಂದು ಎಸ್ ಎಲ್ ಸಿ ಒಂದು ಸ್ಟೇಜ್ ಇದೆ, ಪಿ ಯು ಸಿ ಒಂದು ಸ್ಟೇಜ್ ಇದೆ, ಮತ್ತು ನೆಕ್ಸ್ಟ್ ಡಿಗ್ರಿ ಒಂದು ಸ್ಟೇಜ್ ಇದೆ, ಮತ್ತು ಇನ್ನೊಂದು ಲೈಫ್ನಲ್ಲಿ ನೀವೇನು ಮಾಡ್ತೀರಿ ಅನ್ನೋದು ಒಂದು ಬಹಳ ಇಂಪಾರ್ಟೆಂಟ್ ಸ್ಟೇಜ್ ಅಂತಿದೆ. ಮತ್ತು ನನಗೆ ಈ ಮೂರು ಜನ ಮಕ್ಕಳು top rank hundred out of hundred ಮಾಡಿದಾರಲ್ಲ, ಯಾರಿಗಾದ್ರೂ ಮಾಡೋದು ಅಷ್ಟು ಈಸಿನಾ? Sometimes. But however the students have scored out of out ಅಂದರೆ ಇದು ಸಾಮಾನ್ಯ ಅಲ್ಲ. ನೂರಕ್ಕೆ ನೂರು ತೆಗೆದಂದ್ರೆ ಒಂದು ಮಾರ್ಕ್ಸನು ಮಿಸ್ ಆಗಿಲ್ಲ ಅಂದರೆ ಅವರು ಪ್ರತಿಭಾ, ನಿಮ್ಮ ಹೆಸರೇನು? ಹಾಂ, ಏನು ಹೆಸರು? ಲಾಂಛನ. ಪೊಲಿಟಿಕಲ್ ಸೈನ್ಸ್ ಆ್ಯಂಡ್ ಜಾಗ್ರಫಿ ಎರಡು. ಮತ್ತು ನನಗೆ congratulations both of you sir, Ariguppi sir and Kavate sir. ನೋಡ್ರಿ, ಅವರು ಸಾಧನೆ ಮಾಡಿದ್ರೆ ನಮ್ಮ ಗುರುಗಳಿಗೆ ಬೆಲೆ ಹಿಂಗಿದೆ. Salute your works, you not salute others ಅಂತ ಹೇಳಿ ನೀವು ಮಾಡುವಂಥ ಕೆಲಸಗಳನ್ನ ಪ್ರೀತಿಯಿಂದ ಶ್ರದ್ಧೆಯಿಂದ ಮಾಡಿದಾಗ ಈ ಒಂದು ಮಟ್ಟಕ್ಕೆ ಬರ್ತೀರಿ. ಮತ್ತು ಫಸ್ಟ್ ನೀವು ಇಲ್ಲಿ ಎರಡನೇ ವರ್ಷ ಈ ಕಾಲೇಜ್, ಅಲ್ಲಿಂದ ಕಾಲೇಜ್ ಶಿಫ್ಟ್ ಆಗಿ ಇಲ್ಲಿ ಬಂದಾಗ ಇಲ್ಲಿ ವಾತಾವರಣದ ಪರಿಸ್ಥಿತಿ ನೀವು ನೋಡಿದಿರಿ. ಆ ಇಲ್ಲಿ ನೋಡಿದಾಗ ಇನ್ನೂ ಏನಾದ್ರು ಲಾಸ್ಟ್ ಟೈಮ್ ಇತ್ತು ಅಂಥದ್ರಲ್ಲಿ ಎಲ್ಲ ಟೀಚಿಂಗ್ ಸ್ಟಾಫು ಮತ್ತು ನಾನ್ ಟೀಚಿಂಗು ಮತ್ತು ಎಲ್ಲ ಮಕ್ಕಳು ಸಾಕಷ್ಟು ಕೋಆಪರೇಷನ್ ಕೊಟ್ಟಿದ್ದೀರಿ. ಸೊ ಇಲ್ಲಿ ಬಂದಾಗ after six months almost June ಜುಲೈದಲ್ಲಿ ಬಂದಿದ್ದೀವಿ ಅನ್ಸುತ್ತೆ ನಾನು, ಜುಲೈ ನಾಲ್ಕನೇ ತಾರೀಕು ಅಂತ ಹೇಳಿ ನನಗೆ ನೆನಪಿದೆ. ಸೊ ಜುಲೈದಲ್ಲಿ ಬಂದಿದ್ದೀವಿ. ಬಟ್ ಇದು ಶಾರ್ಟ್ ಟೈಮ್ನಲ್ಲಿ ತಾವೆಲ್ಲ ಹಾರ್ಡ್ ವರ್ಕ್ ಮಾಡಿಕೊಂಡು you have scored well and I am very happy on behalf of Classic K A S and I A S Study Circle and on behalf of Classic School, International School, Classic P U College and Classic Degree College ಎಲ್ಲ ಸಿಬ್ಬಂದಿ ವತಿಯಿಂದ ಮತ್ತೊಮ್ಮೆ ಎಲ್ಲರಿಗೂ ಹಾರ್ದಿಕ ಅಭಿನಂದನೆ ಹೇಳ್ತಾ ನಾನು.
ವಿದ್ಯಾರ್ಥಿ ಜೀವನದಲ್ಲಿ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸದ ಕಡೆಗೆ ಹೆಚ್ಚಿನ ಗಮನ ನೀಡಬೇಕು. ಸ್ಪರ್ಧಾತ್ಮಕ ಯುಗದಲ್ಲಿ ಹೆಚ್ಚು ಓದುವುದರ ಜೊತೆಗೆ ತಮ್ಮ ವ್ಯಕ್ತಿತ್ವವನ್ನು ಹೆಚ್ಚಿಸಿಕೊಳ್ಳಬೇಕು. ವಿದ್ಯಾರ್ಥಿಗಳ ಸರ್ವತೋಮುಖ ಅಭಿವೃದ್ಧಿಗೆ ನಮ್ಮ ಸಂಸ್ಥೆ ತಮ್ಮ ಜೊತೆ ಇರುತ್ತದೆ. ತಾವುಗಳು ಅದನ್ನ ಸದುಪಯೋಗ ಪಡಿಸಿಕೊಳ್ಳಬೇಕೆಂದು ಕರೆ ನೀಡಿದರು. ಕಾಲೇಜಿನ ಪ್ರಾಚಾರ್ಯರಾದ ಡಾಕ್ಟರ್ ಎಂಜೆ ಪುನೀತ್ ಮಾತನಾಡಿ, ಸಂಸ್ಥೆ ನಡೆದು ಬಂದ ದಾರಿ ಬಗ್ಗೆ ವಿವರಿಸಿ ವಿದ್ಯಾರ್ಥಿಗಳಿಗೆ ಶುಭ ಹಾರೈಸಿದರು.
ಸಲ್ಲಿಸ್ತೀನಿ. ಮೊದಲು ಜೀವನದಲ್ಲಿ S S L C pass ಆದರೆ ಒಂದು ದೊಡ್ಡ ಘಟ್ಟ ಅಂತ ಹೇಳಿ ನಾವು ತಿಳ್ಕೊತಿದ್ವಿ. ಪೇಪರ್ನಲ್ಲಿ ಬರ್ತಿತ್ತು, S S L C pass ಆಗ್ಯಾರ ಅಂತೇಳಿ. ಇಡೀ ಕಾಲನಿನೋ ಓಣಿ ಊರಲ್ಲಿ ಎಲ್ಲರೂ ಹೇಳ್ಕೊಡ್ರು, S S L C pass ಆದ, S S L C pass ಆದ. ಕಾಲಕ್ರಮೇಣ ಬದಲಾಗಿದೆ. ಆಗಿನ ಸಮಯದಲ್ಲಿ ನಾವೆಲ್ಲ ಎಸ್ ಎಸ್ ಎಲ್ ಸಿ ಮಾಡುವಾಗ S S L C pass ಆದ್ಮೇಲೆ ಮುಂದೆ ಬಿ ಇನೋ ಎಂ ಬಿ ಬಿ ಎಸ್ಸಿಗೋ ನೇರವಾಗಿ ಕಾಲೇಜಿಗೆ ಹೆಂಗೆ ಅಡ್ಮಿಷನ್ ಮಾಡ್ತೀವಿ ಆ ರೀತಿ ಅಡ್ಮಿಷನ್ ವ್ಯವಸ್ಥೆ ಇತ್ತು. ನೇರವಾಗಿ ಜಾಸ್ತಿ ಮಾರ್ಕ್ಸ್ ಬಂದಿದ್ರೆ ಹೋಗಿ ಅಪ್ಲಿಕೇಶನ್ ಕೊಡ್ತಾ ಇದ್ವಿ, ಬಿ ಇನೋ ಅಥವಾ ಎಂ ಬಿ ಬಿ ಎಸ್ಸು. ಅಲ್ಲಿ ಲೀಸ್ಟ್ ಕಾಲೇಜ್ ಹೊರಗೆ ಹಚ್ತಿದ್ರು, ಅಡ್ಮಿಷನ್ ಆಗ್ತಿತ್ತು, ಹೋಗ್ಬಿಡ್ತಿದ್ರು ನೇರವಾಗಿ. ಕಾಲಕ್ರಮೇಣ ಎಲ್ಲರೂ ವಿದ್ಯಾವಂತರಾಗಬೇಕನ್ನೋ ಆ ಕನ್ಕರೆಂಟ್ ಲಿಸ್ಟ್ನಲ್ಲಿ ಒಂದು ಬದಲಾವಣೆ ಅಂತಂದ್ರು. ರಾಜ್ಯಗಳಿಗೆ ಹೆಚ್ಚಿನ ಒಂದು ಶಿಕ್ಷಣಾಧಿಕಾರವನ್ನು ಕೊಟ್ಟರು. ಮೊದಲೇ ಮೆಡಿಕಲ್ ಕಾಲೇಜು, ಇಂಜಿನಿಯರಿಂಗ್ ಕಾಲೇಜ್ ಮಾಡಬೇಕಂದ್ರೆ ಕೇಂದ್ರ ಸರ್ಕಾರದ ಸ್ವಾಮ್ಯತೆಯಲ್ಲಿತ್ತು, ಅದು ರಾಜ್ಯ ಸರ್ಕಾರಕ್ಕೆ ಕೊಟ್ಬಿಟ್ರು. ಹೀಗಾಗಿ ಪ್ರತಿ ಜಿಲ್ಲೆ, ಪ್ರತಿ ಊರು, ಪ್ರತಿ ಸಮುದಾಯ, ಪ್ರತಿ ಧರ್ಮ, ಒಂದು ಶಿಕ್ಷಣ ಸಂಸ್ಥೆ ಹಾಗೂ ಅದು ವೈದ್ಯಕೀಯ ಇರ್ಬೋದು ಅಥವಾ ಇಂಜಿನಿಯರಿಂಗ್ ಇರ್ಬೋದು, ಬಿ ಎಡ್ ಇರ್ಬೋದು, ಇನ್ನಿತರ ಇವತ್ತು ಎಲ್ಲಿವರೆಗೆ ಬಂದ್ಬಿಟ್ಟಿದೆ ಅಂತ ಹೇಳಿದ್ರೆ ಪ್ಯಾರಾಮೆಡಿಕಲ್ ಇವತ್ತು ಭಾಳ ಫೇಮಸ್ ಇದೆ. ಪ್ರತಿಯೊಂದು ಸಂಸ್ಥೆಗಳು ಪ್ಯಾರಾಮೆಡಿಕಲ್ ಕಾಲೇಜ್ ಇಟ್ಕೋಬೇಕಂತ ಹೇಳ್ತಾರೆ, ನರ್ಸಿಂಗ್ ಕಾಲೇಜಸ್, ಇವನ್ ಡಿಪ್ಲೊಮಾ, ಅದೇ ರೀತಿ ಕಂಪ್ಯೂಟರ್. ಸೊ ಬದಲಾವಣೆ, ಈ ಬದಲಾವಣೆಯಲ್ಲಿ ಜನ ಅದರ ಲಾಭವನ್ನು ಪಡೆದುಕೊಳ್ಬೇಕು. ಈ ಸಂಸ್ಥೆ ಸ್ಥಾಪನೆಗೆ ಕಾರಣಕರ್ತರಾಗಿರುವಂಥ ಲಕ್ಷ್ಮಣ ಉಪ್ಪಕರ್ ಉಪ್ಪಾರನ್ನು ನಾನು ಇಲ್ಲಿ ಸ್ಮರಿಸ್ತೇನೆ, ಅವರಿಗೆ ಧನ್ಯವಾದಗಳನ್ನ ಹೇಳ್ತೇನೆ. ಮೋಸ್ಟ್ಲಿ ಅವರ ದೂರದೃಷ್ಟಿ ಇರ್ಬೋದು ಅನ್ನಿಸ್ತದೆ ಈ ಶಿಕ್ಷಣ ಸಂಸ್ಥೆ ಪ್ರಾರಂಭ ಮಾಡೋದು. ಅದೇ ರೀತಿ ಅವರು ಸ್ಕೂಲನ್ನು ಪ್ರಾರಂಭ ಮಾಡಿದ್ದಾರೆ, ಒಳ್ಳೆ ರೀತಿಯಲ್ಲಿ ನಡೀತಾ ಇದೆ, ಕಾಲೇಜನ್ನು ಮಾಡಿದ್ದಾರೆ. ಯಾಕೆ ಯಾವುದೇ ಸಂಸ್ಥೆ ನಡೆಸಬೇಕಾದ್ರೆ ಅಷ್ಟು ಹಗುರ ಅಲ್ಲ. ಫೈನಾನ್ಷಿಯಲಿ ಕಮಿಟ್ಮೆಂಟ್ ಭಾಳ ಇರ್ತದೆ, ಜವಾಬ್ದಾರಿ ಭಾಳ ಇರ್ತದೆ, ಸರ್ಕಾರದ ನಿಯಮಗಳು ಭಾಳ ಇರ್ತಾವೆ, ಬಯಕೆಗಳು ಬೇರೆ ಇರ್ತಾವೆ, ವಿದ್ಯಾರ್ಥಿಗಳ ಬಯಕೆ ಬೇರೆ, ಶ ಶಿಕ್ಷಕರ ಬಯಕೆಗಳು ಬೇರೆ. ಅವನ್ನೆಲ್ಲವನ್ನು ಸಮತೋಲನ ಮಾಡ್ಕೊಂಡು ಹೋಗ್ಬೇಕಂತಂದು ಹೇಳಿದ್ರೆ ಅದು ಹಗುರ ಅಲ್ಲ. ಯಾರೋ ತಿಳಿ ದೂರಿಂದ ನೋಡಿದಾಗ ಭಾಳ ಚೆನ್ನಾಗಿ ಕಾಣಿಸ್ತದೆ, ಅದು ಒಳಗೆ ಹೋಗಿ ನೋಡಿದಾಗ ಭಾಳ ಕಾಠಿಣ್ಯತೆಯಿಂದ ತುಂಬಿರ್ತದೆ. ಅವನ್ನೆಲ್ಲವನ್ನ ನಿಭಾಯಿಸ್ಕೊಂಡು ಅವರು ಹೋಗ್ತಾ ಇದ್ದಾರೆ. ನಿಜವಾಗ್ಲೂ ದೇವರವರ ಆಶೀರ್ವಾದ ಕೊಡಲಿ ಅಂತೇಳಿ ಬೇಡ್ಕೊಳ್ತೀನಿ. ಮುಂದಿನ ದಿನಮಾನಗಳಲ್ಲಿ ಯಾವುದೇ ಸಮಸ್ಯೆಗಳಲ್ಲಿ ಇದ್ದರೂ ಅವೆಲ್ಲ ಸಮಸ್ಯೆಗಳ ಪರಿಹರಿದು ಈ ನಗರದಲ್ಲಿ ಏನು ಸಾಕಷ್ಟು ಚಾಲೆಂಜ್ಗಳದಾವೆ, ಈ ನಗರದಲ್ಲಿ ಸಾಕಷ್ಟು ದೊಡ್ಡ ಸಂಸ್ಥೆಗಳದಾವೆ. ಆ ಸಂಸ್ಥೆಗಳನ್ನೇ ನಾವು ಸ್ಪರ್ಧಾತ್ಮಕ ಇಳಿದು ಕೇವಲ ನಾವು ಸ್ಪರ್ಧೆ ಮಾಡ್ಬೇಕಂತ ಹೇಳಿದ್ರೆ ಹಣಕಾಸು ಅಥವಾ ಬಿಲ್ಡಿಂಗ್ನಿಂದಲ್ಲ, ಕೇವಲ ವಿದ್ಯಾರ್ಥಿ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ನಾವು ತರೋದ್ರ ಮೂಲಕ ನಾವು ಸ್ಪರ್ಧೆಯನ್ನು ಒಡ್ಬೋದು ಹೊರತು ಬೇರೆ ರೀತಿಯ ಸ್ಪರ್ಧೆ ಒಡ್ಲಿಕ್ಕಾಗಲಿಲ್ಲ. ಅದಕ್ಕೆ ಈ ಮೂಲಕ, ಈ ವೇದಿಕೆಯ ಮೂಲಕ ಮೊದಲೇದು ಉಪ್ಪಾರವ್ರಿಗೆ ಕೇಳ್ತೀನಿ, ಶಿಕ್ಷಕರಿಗೆ ಬೇಕಾದಂಥ ಬೇಕು ಬೇಡಿಕೆಗಳನ್ನು ದಯವಿಟ್ಟು ಪೂರೈಸಿಕೊಡಿ. ಶಿಕ್ಷಕರ ಸಂತೋಷದಿಂದ ಇದ್ದರೆ ಸಂಸ್ಥೆ ತಾನಾಗೆ ಬೆಳೀತದೆ. ಇನ್ನು ಎರಡನೇದಾಗಿ ಶಿಕ್ಷಕರಲ್ಲಿ ಮನವಿ ಮಾಡ್ಕೊಳ್ತೀನಿ, ತಾವು ಏನು ಕೆಲಸ ಮಾಡ್ಲಿಕ್ಕೆ ಬಂದಿದ್ದೀರಿ, ಒಂದು ತ್ಯಾಗಮಯ ಜೀವನ ಇದು, ಇದನ್ನು ಯಾರು ಅಪ್ರಿಷಿಯೇಟ್ ಮಾಡೋಂಗಿಲ್ಲ. ತ್ಯಾಗಮಯ ಭಾಳ ನಿಮ್ಮದು ಸ್ಯಾಕ್ರಿಫೈಸ್ ಇರ್ತದೆ. ಆ ಸ್ಯಾಕ್ರಿಫೈಸನ್ನೇ ನೀವು ನೋಡಿಕೊಂಡು ಸಂತೋಷ ಪಡಿ, ಮಕ್ಕಳಿಗೆ ಚೆನ್ನಾಗಿ ಪಾಠ ಮಾಡಿ. ಈ ಶಿಕ್ಷಕ ಅಂತಂದು ಹೇಳಿದರೆ ನಿಮ್ಮನ್ನು ಈ ಊರು ಗುರುತಿಸುವ ಹಾಗೆ, ಬೇರೆ ಕಡೆ ಎಲ್ಲರೂ ನಿಮ್ಮನ್ನು ಗುರುತಿಸುವ ಹಾಗೆ ನೀವು ಪಾಠ ಮಾಡಿ ಒಂದು ಒಳ್ಳೆಯ ಹೆಸರನ್ನು ತಗೊಂಡು ಈ ಸಂಸ್ಥೆಯನ್ನು ಬೆಳೆಸಿ ಅನ್ನುವಂಥ ಮನವಿಯನ್ನು ಮಾಡ್ಕೊಳ್ತೀನಿ. ನಂತರ ಕಡೆದಾಗಿ ವಿದ್ಯಾರ್ಥಿಗಳಲ್ಲಿ ಇಲ್ಲಿ ಕಲಿಯುವಂಥ ಮಕ್ಕಳು ಚೆನ್ನಾಗಿ ಪಾ ಓದಿದ್ದೀರಿ, ಶಿಕ್ಷಕರು ಚೆನ್ನಾಗಿ ಪಾಠ ಮಾಡಿದ್ದಾರೆ, ಒಳ್ಳೆಯ ಅಂಕಗಳನ್ನು ತಗೊಂಡಿದ್ದಾರೆ. ನೀವು ಹೊರಗೆ ಹೋದ್ಮೇಲೆ ಪ್ರಚಾರ ಮಾಡಿ. ಪ್ರಚಾರ ಅಂತ ಹೇಳಿದ್ರೆ ನಿಮ್ಮ ಸ್ನೇಹಿತರಿಗೆ ಅಥವಾ ಪಾಲಕರಿಗೆ, ನಿಮ್ಮ ನೇಬರ್ಗೆ ಈ ಸಂಸ್ಥೆ ಬಗ್ಗೆ ತಿಳಿಸಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಕ್ಕಳು ಇಲ್ಲಿ ಬಂದು ಅಡ್ಮಿಷನ್ ತಗೊಂಡು ಹೆಚ್ಚಿನ ಉನ್ನತ ಶಿಕ್ಷಣ ಪಡೆಯುವ ಹಾಗೆ ಅವ್ರಿಗೆ ಪ್ರೇರೇಪಣೆಯಾಗಿರಿ ನೀವು ಅಂತ ಅನ್ನುವಂಥ ಮಾತನ್ನು ಈ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಭಾಳಷ್ಟು ಸಮಯ ಆಗಿದೆ, ಹೀಗಾಗಿ ನಾನು ಹೆಚ್ಚಿಗೆ ಮಾತಾಡ್ಲಿಕ್ಕೆ ಹೋಗಿ ಹೋಗ್ಲಿಕ್ಕೆ ನೀವೆಲ್ಲರೂ ಏನು ಬಂದು ಕೂತ್ಕೊಂಡಿದ್ರಿ, ಈ ಸಭೆಯ ಗಾಂಭೀರ್ಯತೆಯನ್ನು ಶೋಭೆಯನ್ನು ತಂದು ಕೊಟ್ಟಿದ್ದೀರಿ. ಹೀಗಾಗಿ ತಮ್ಮೆಲ್ಲರಿಗೂ ನನ್ನ ಹೃದಯ ಧನ್ಯವಾದ.
ಸಾಧನೆ ಮಾಡಿದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡರು.
ಗೈಡೆನ್ಸ್ ಮಾಡ್ತಾರೆ, ಅದನ್ನಷ್ಟು ನಾವು ಫಾಲೋ ಮಾಡಿದ್ರೆ ಸಾಕು, out of out out of ಮಾಡ್ಬೋದು. ಆದ್ರೆ ಏನೂ ಮಿಸ್ಟೇಕ್ ಮಾಡಬಾರ್ದು ನಾವು. ಪೀಪರ್ ಪೇಪರ್ ನೀಟ್ನೆಸ್ ಇರಬಾರ್ದು, ಎಲ್ಲಿ ಘಾಟ್ ಹಾಕಬಾರ್ದು, ನೀಟ್ ಬರಬೇಕು. ಎಲ್ಲ ಜೂನಿಯರ್ಸಿಗೆ ಆಲ್ the best, ಚಂದ ಎಕ್ಸಾಮ್. Thank you.
ನಾನು ಹೇಳ್ತಾ, ಮೇಡಮ್ ಅವರು ಕೇಳಿದ್ರು ನಾ ಹವ್ಯಾಸದ ಬಗ್ಗೆ ಹೇಗಿತ್ತು ಅಂತೇಳಿ. ನಾ ಹವ್ಯಾಸದ ಬಗ್ಗೆ ಹೇಳ್ಬೇಕಂದ್ರೆ, ಎಲ್ಲರೂ ಕ್ಲಾಸಿಕ್ ಪಿಯು ಕಾಲೇಜಿನ ಎಲ್ಲ ಉಪನ್ಯಾಸಕರು ಸಹ ಎಲ್ಲ ಸಪೋರ್ಟ್ ಮಾಡಿದ್ದಾರೆ. ಕೆಲವೊಂದು ವಿದ್ಯಾರ್ಥಿಗಳನ್ನ ನೋಡಿದ್ದೀನಿ, ನಮ್ಮ ಫ್ರೆಂಡ್ಸ್ ಆಗಿರ್ಬೋದು, ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀವಿ ಅಂದ್ಕೊಂಡವ್ರು ನೈಂಟಿ ಮಾಡಿದ್ದಾರೆ, ನೈಂಟಿ ಮಾಡ್ತೀವಿ ಅಂದ್ಕೊಂಡಿರೋರು ಏಯ್ಟಿ ಮಾಡಿದ್ದಾರೆ. ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀವಿ ಅಂದ್ಕೊಂಡು ಮಾಡಿದರೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ತೊಗೊಬೋದು. ಹಾಗೆ ಕ್ಲಾಸಿಕ್ ಪಿ ಯು ಕಾಲೇಜಿನ ಏನು ಫೆಸಿಲಿಟಿ ಆಗಿರ್ಬೋದು, ಯಾವುದ್ರಲ್ಲೂ ಕೂಡ ಕುಂದು ಕೊರತೆ ಇಲ್ಲದೇ ಎಲ್ಲ ಕೊಟ್ಟಿದೆ. ಹಾಗೆ ಕ್ಲಾಸಿಕ್ ಪಿ ಯು ಕಾಲೇಜಿನಲ್ಲಿ ಇನ್ನೂ ಹೆಚ್ಚಿನ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಪಡ್ಕೊಳ್ಳಿ ಅಂತ ಹೇಳ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದ.
ಲೆಕ್ಚರರ್ಸ್ ಆ್ಯಂಡ್ ಲ್ಯಾಂಗ್ವೇಜ್ ಲೆಕ್ಚರರ್ಸ್ ಎಲ್ಲರೂ ಭಾಳ ಸಪೋರ್ಟ್ ಮಾಡ್ಯಾರ, and I am thankful to them. ಇಷ್ಟು ಈ ಹಂತಕ್ಕೆ ಬರೋಕೆ ಅವರೆಲ್ಲರೂ ಸಪೋರ್ಟ್ ಮಾಡಿದ್ದಕ್ಕೆ ತುಂಬಾ ಖುಷಿ ಐತಿ. ಮತ್ತು ನನ್ನ ಫ್ರೆಂಡ್ ಸರ್ಕಲು ಅಷ್ಟೇ ಹೆಲ್ಪ್ ಮಾಡ್ಯಾರ, ಎಲ್ಲರೂ ಅಷ್ಟೇ ಸಪೋರ್ಟಿವ್ ಆಗಿದ್ದರು, boys and girls, and I thankful to them also. Thank you and all.
Sir, and all my dedicated teaching and non-teaching staff for supporting me a lot. Because ಎಲ್ಲೋ ಒಂದು ಊರಿಂದ ಬಂದು ಇಲ್ಲಿ ಕಲಿದು ಕಲಿದು ಅನ್ನೋದು ಸುಲಭದ ಮಾತಲ್ಲ ಅನ್ನೋದು ನನ್ನ ಅಭಿಪ್ರಾಯ. A home away from home ಅಂತ ಹೇಳಿ ನನ್ಗೆ ಅನಿಸಿದ್ದು ನನ್ನ ಕಾಲೇಜ್ ಆ್ಯಂಡ್ ನನ್ನ ಹಾಸ್ಟೆಲ್ ಅಂತ ಹೇಳಿ ಹೇಳ್ಬೋದು. Today I am standing here because ನಮ್ಮ ಟೀಚರ್ಸ್ ಸ್ಟಾಫ್ ಭಾಳ ಅಂದ್ರೆ ಭಾಳ ಎಫರ್ಟ್ ಮಾಡ್ಯಾರ, ಭಾಳ ಡೆಡಿಕೇಟೆಡ್ ಆಗಿ ವರ್ಕ್ ಮಾಡಿದ್ರು ಅಂತ ಹೇಳಿದ ಹೇಳಿದ್ರ ಸಲುವಾಗಿನೇ ನಾವು ಈ ದಿನ ಇಲ್ಲಿ ಬಂದು ಕುಂತೀವಿ ಅಂತ ಹೇಳಿ ಹೇಳ್ಬೋದು. That's not that seat is not mine, that is our teachers seat. ಅದನ್ನು ನಾವು ಆಕ್ಯುಪೈ ಮಾಡ್ಕೊಂಡ್ವಿ ಇವತ್ತು ಅನ್ನೋದು ಒಂದೇ ಒಂಥರ ಪ್ರೌಡ್ ಫೀಲಿಂಗ್ ಆಗ್ತಾ ಇದೆ ಅಷ್ಟೇ. ಅದನ್ನು ಬಿಟ್ಟರೆ ಹೇಳಬೇಕಪ್ಪ ಅಂತಂದ್ರೆ ಕಾಲೇಜ್ ಅಂದ್ರೆ ಒಂಥರ ನಂಗೆ ಕಾಲೇಜ್ ಅನ್ನಿಸ್ಲೇ ಇಲ್ಲ. ಎರಡು ವರ್ಷ ಆದರೂ ಒಂಥರ ನಂಗೆ ನನ್ನ ಮನೆ ಫೀಲ್ ಇದು ನನ್ನ ಕಾಲೇಜ್ ಕೊಡ್ತು. ಎಷ್ಟೇ ಅವರ್ಸ್ ನಾವು ಕಾಲೇಜ್ ಒಳಗೆ ಸ್ಪೆಂಡ್ ಮಾಡಿದ್ರು ಸಹಿತ ನಂಗೆ ಅನಿಸಿದ್ದು ಒಂದೇ, ಇಲ್ಲೇ ಎಲ್ಲೋ ನನ್ನ ಪೇರೆಂಟ್ಸ್ ಇದ್ದಾರೆ. ಲೈಕ್ ಅದು ನಮ್ಮ ಮ್ಯಾಮ್ಸ್ ಆಗಿರ್ಬೋದು, ನಮ್ಮ teachers. I thought that they are my fathers and my my father and my mother. And ಇವತ್ತಿನ ದಿನ ನಾ ನನ್ನ ಮಮ್ಮಿ ಪಪ್ಪ ಆ್ಯಂಡ್ ನನ್ನ ಅಣ್ಣಗೆ ಭಾಳ thanks ಹೇಳಕ್ಕೆ ಇಷ್ಟಪಡ್ತೀನಿ, because ನಂಗೆ ಅವ್ರು ಇಲ್ಲಿವರೆಗೂ ತಂದು ಅಡ್ಮಿಷನ್ ಮಾಡಿದರು ಆ್ಯಂಡ್ ನನ್ನ ಟೀಚರ್ಸ್ ಎಲ್ಲ ನನ್ನ ಕೆಪಾಸಿಟಿಯನ್ನು ಅವ್ರು ನಂಗೆ ಅರ್ಥ ಮಾಡಿಸಿದ್ರು. ಸೊ ಇನ್ನು ಎಕ್ಸಾಮ್ ಟೈಮಿಗೆ ಅಂತ ಬಂದಾಗ ಇವೊಂದು ನಾವು ಒಬ್ಬಾಕಿನೇ ಬಂದು ಕ್ಲಾಸ್ನಾಗ ಕುಂತಾಗೂ ಸಹಿತ ನಮ್ಮ ಟೀಚರ್ಸ್ ಬಂದು ನಂಗೆ ಕ್ಲಾಸ್ ಮಾಡಿದರು. I am very lucky because ಒಬ್ಬರೇ ಇದ್ದಾಗೂ ಕ್ಲಾಸ್ ಮಾಡುವಂಥ ಟೀಚರ್ಸ್ ನಮಗೆ ಸಿಕ್ಕಿದಾರಂದ್ರೆ ಯಾವ ಕಾಲೇಜ್ ಒಳಗೂ ಈ ಥರ ಸಿಗಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಆ್ಯಂಡ್ ಎಕ್ಸಾಮ್ ಟೈಮಿಗೆ ಬಂದಾಗೆಲ್ಲ ಇಂಡಿವಿಜುವಲ್ ಕೇರ್, ಸರ್ ಹೇಳಿದಾಗ ಇಂಡಿವಿಜುವಲ್ ಕೇರ್ ಪ್ರಾಮಿಸ್ ತೊಗೊಂಡ್ರು ಅವರೆಲ್ಲ. ಒಂದು ಒನ್ ಮಾರ್ಕ್ಸ್ ಸಹಿತ ಎಲ್ಲಿ ಹೋಗ್ಬಾರ್ದು ಅಂತ ಹೇಳಿ ಭಾಳ ಅವ್ರು ಎಫರ್ಟ್ ಹಾಕಿದಾರೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾವೇನು ಎಫರ್ಟ್ ಹಾಕೀವಿ ಅದ್ರ ಡಬಲ್ ನಮ್ಮ ಲೆಕ್ಚರ್ಸ್ ಎಲ್ಲ ಎಫರ್ಟ್ ಹಾಕಿದ್ರು ಅಂತ ಹೇಳಿ ಹೇಳ್ಬೋದು. ಆ್ಯಂಡ್ ನಾ ಅನ್ಕೊಂಡಿದ್ದೆ ಜಿಯೋಗ್ರಫಿ, ಪೊಲಿಟಿಕಲ್ ಸೈನ್ಸ್ ಎಕ್ಸಾಮ್ ನಂದು ಹೆಂಗೆ ಆಗ್ತೈತಿ, ಆಗ್ಬೋದು, ಒಂದು ನೈಂಟಿ ಫೈವ್ ಅಬೋವ್ ಆಗ್ಬೋದು ಅಂತ ಹೇಳಿ ಅನ್ಕೊಂಡಿದ್ದೆ. ಬಟ್ ಲಾಸ್ಟ್ ಲಾಸ್ಟ್ ಮೂಮೆಂಟ್ ನಮ್ಮ ಜಿಯೋಗ್ರಫಿ ಸರ್ ಆಗಿರ್ಬೋದು, ಪೊಲಿಟಿಕಲ್ ಸರ್ ಆಗಿರ್ಬೋದು, ಕ್ಲಾಸ್ ಹೇಳೋದು ಕೇಳ್ತಾ ಅವ್ರು ಹೇಳಿದ ಇನ್ಸ್ಟ್ರಕ್ಷನ್ಸ್ ಫಾಲೋ ಮಾಡಿದ್ರಿಂದನೇ ಸಹಿತ ಆ ಎರಡು ಸಬ್ಜೆಕ್ಟ್ ಒಳಗೂ ನನಗೂ ಸಹಿತ ಔಟ್ ಆಫ್ ಔಟ್ ತೆಗ್ಯಾಕ ಒಂದು ಚಾನ್ಸ್ ಸಿಕ್ತು. ಔಟ್ ಆಫ್ ಔಟ್ ಇವತ್ತು ನಾನು geography, political science out of out ತಗೊಂಡಿನಪ್ಪ ಅಂತಂದ್ರೆ ಅದು ನಮ್ಮ ಟೀಚರ್ಸ್ ಆಶೀರ್ವಾದ. ಸೊ ಎಲ್ಲೋ ಒಂದು ಕಡೆ ಎರಡೆರಡು ಮಾರ್ಕ್ಸ್, ಮೂರು ಮೂರು ಮಾರ್ಕ್ಸ್ ಹೋದಾಗ ಭಾಳ ಹರ್ಟ್ ಅನ್ನಿಸ್ತು. ಯಾಕಪ್ಪ ಅಂತಂದ್ರೆ ಯಾವ್ದು ನಾವು ಟೀಚರ್ಸ್ ಹೇಳಿದ ಇನ್ಸ್ಟ್ರಕ್ಷನ್ಸ್ ಏನು ಫಾಲೋ ಮಾಡಲಿಲ್ಲ ಅಂತ ಹೇಳಿ. That first instructions ಒಂಥರ ಏನೋ one marks, two marks neglect ಮಾಡಿದ್ವಿ ಅನ್ನಿಸ್ತು. ಬಟ್ ಅದು ನಮಗೆ ಎಫೆಕ್ಟ್ ಆಯಿತು. ಇಲ್ಲಾಂದ್ರೆ ಸರ್ ಹೇಳಿದ ಹಾಗೆ ಸ್ಟೇಟ್ ರ್ಯಾಂಕ್ ಬರ್ತಿದ್ವಿ, ನಮ್ಮ ಕಾಲೇಜ್ ಸ್ಟೇಟ್ ಒಳಗೆ ಇರ್ತಿತ್ತು ಅಂತ ಹೇಳಿ. So sorry for that. And ಹೇಳಬೇಕಪ್ಪ ಅಂತಂದ್ರೆ ಲಾಸ್ಟ್ ಮೂಮೆಂಟ್ ಈಗ ಎಕ್ಸಾಮ್ಸ್ ಎಲ್ಲ ಮುಗ್ದು ಒಂಥರ ನಮ್ಗೆ ನಮ್ಮ ಮನಿನೇ ಬಿಟ್ಟು ನಾವು ಹೊಂಟೀವಿ ಏನೋ ಅನ್ನಿಸ್ತಾ ಇದೆ. ಬಂದಂಥ ಕಾಲೇಜಿಗೆ ಗೆಸ್ಟಾಗಿ ಬರ್ತೀವಲ್ಲ, ಅದು ಒಂದು ಕಡೆ ಪ್ರೌಡ್ ಅನ್ಸಿದ್ರು ಒಂದು ಕಡೆ really that hurts a lot. And ಭಾಳ ಟೀಚರ್ಸ್ ಎಲ್ಲ ನನ್ನ ಮೇಲೆ ಹಚ್ಕೊಂಡಿದ್ರು and supported me a lot. And but ಯಾವುದೇ ಸ್ಯಾಡ್ನೆಸ್ ಫೀಲನ್ನು ನಾನು ತೆಗ್ದು ಹಾಕಿ ಹ್ಯಾಪಿಯಾಗಿರೋದೇನಪ್ಪ ಅಂತಂದ್ರೆ ನಮ್ಮ ಕಾಂಪಿಟೇಟಿವ್ ಕ್ಲಾಸಸ್ ಎಲ್ಲ ಏನು ಹೇಳಿದ್ರಲ್ಲ, ಸೊ ಆ ಕಾಂಪಿಟೇಟಿವ್ ಕ್ಲಾಸಸ್ಸಿಂದ ಮತ್ತು ನೆಕ್ಸ್ಟ್ ಇಲ್ಲೇ ಕೋಚಿಂಗನ್ನು ತಗೊಂಡು ನಾನು ನನ್ನ ಮನಸ್ಸಿನ ಪ್ರಕಾರ ಹೇಳಬೇಕಪ್ಪ ಅಂತಂದ್ರೆ ಮತ್ತೊಮ್ಮೆ ಇದೇ ಕಾಲೇಜಿಗೆ I A S officer ಆಗಿ ಗೆಸ್ಟ್ ಆಗಿ ಬರ್ಬೇಕನ್ನೋದು ನನ್ನ ಆಸೆ ಇದೆ. So that is my one of the dream in life, and ನಾ ಅದನ್ನು ಪಡ್ಕೊಳಕ್ಕೆ ಸಾಧ್ಯವಾದಷ್ಟು ಪ್ರಯತ್ನನ ಮಾಡ್ತೀನಿ. So I am very thankful to all my dedicated staff and my friends. They are also supported me a lot. Sometimes ಜಗಳ ಆದರೂ ಸಹಿತ ಒಬ್ರಿಗೊಬ್ರು ಎಕ್ಸಾಮ್ ಮೂಮೆಂಟ್ ಅಂತ ಹೇಳಿ ಬಂದಾಗ ಸ್ವಲ್ಪ ಗ್ರೂಪ್ ಡಿಸ್ಕಷನ್ ಭಾಳ ನೀಡ್ ಇರ್ತೈತಿ. ಸೊ ಅದನ್ನು ಸ್ವಲ್ಪ ಮಾಡಬೇಕು ಅನ್ನೋದು ನನ್ನ ಅಭಿಪ್ರಾಯ. ಆ್ಯಂಡ್ ಸ್ಟಡಿ ವಿಷಯಕ್ಕೆ ಇನ್ನು ಮ್ಯಾಮ್ ಹೇಳ್ದಂಗೆ ಏನು ನೀವು ಮಾಡಿದ್ರಿ ಅಂತ ಹೇಳಿದಾಗ, first of all we need to ಕ್ಲಾಸಸನ್ನು ಚೆನ್ನಾಗಿ ಕೇಳಬೇಕು ಫಸ್ಟ್. ಅದು ಒಂದೇ ಟ್ರಿಕ್ ಅಂತ ಯಾವುದೂ ಇಲ್ಲ ಸಕ್ಸಸ್ಸಿಗೆ. ಸೊ ಕ್ಲಾಸಸನ್ನು ನಾವು ಯಾವಾಗ ಕರೆಕ್ಟಾಗಿ ಕೇಳ್ತೀವಲ್ಲ, ಅವಾಗ ನಾವು ಪ್ರಿಪೇರ್ ಆಗೋ ಅವಶ್ಯಕತೆ ಇರೋದಿಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಆ್ಯಂಡ್ then teachers ಕೊಡೋಂಥ ಸಣ್ಣ ಸಣ್ಣ ಗೈಡೆನ್ಸನ್ನು ಸಹಿತ ನಾವು ಫಾಲೋ ಮಾಡಬೇಕಾಗ್ತೈತಿ. ಆ್ಯಂಡ್ ಒನ್ ಆಫ್ ಕ್ವಶನ್ ಪೇಪರನ್ನು ಸಾಲ್ವ್ ಮಾಡಿದ್ವಿಪ್ಪ ಅಂತಂದ್ರೆ ಔಟ್ ಆಫ್ ಔಟ್ ಮಾಡ್ಬೋದು ಅಂತ ಹೇಳಿ ನನ್ನ ಅಭಿಪ್ರಾಯ. ಲಾಸ್ಟ್ ಮೂಮೆಂಟಿಗೆ ನಮಗೆ ಕೈ ಹಿಡಿದಿದ್ದು ಸಹಿತ ಅದೇ ನಮ್ಮ ಟೀಚರ್ಸ್ ಎಲ್ಲ ನಮಗೆ ಟೆನ್ ಇಯರ್ಸ್ ಕ್ವಶನ್ ಪೇಪರ್ ಸಹಿತ ಪ್ರೊವೈಡ್ ಮಾಡಿದರು. ಸೊ ಅವ್ರ ಎಫರ್ಟಿಂದ ನಾವಿವತ್ತು ಈ ಸ್ಟೇಜಿಗೆ ಬಂದೀವಿ ಅಂತ ಹೇಳಿ ಹೇಳಕ್ಕೆ ಇಷ್ಟಪಡ್ತೀನಿ. Life long classic P U college ಅನ್ನೋದು ನನ್ನ ಲೈಫಲ್ಲಿ ಒಂದು ಚಾಪ್ಟರ್ ಅಲ್ಲ, ಇಡೀ ಲೈಫೇ ಅದು ಆಯಿತು. ಈ ಒಂದು ಕಾಲೇಜಿಗೆ ಬಂದಾಗಿಂದ ಜೀವನ ಏನು ಅನ್ನೋದನ್ನು ಕಲಿಸ್ಕೊಡ್ತು ಕಾಲೇಜ್. ಪ್ರತಿಯೊಂದು ಹೆಜ್ಜೆಯಲ್ಲಿ ಬರೀ ಸ್ಟಡೀಸ್ ಅಷ್ಟೇ ಅಲ್ಲ, ನಾವು ಬೆಳಗಾವ್ ಒಂದು ಕಾಂಪಿಟೇಷನಿಗೆ ಬೆಳಗಾವ್ಗೆ ಹೋದಾಗ ಈ ಒಂದು ಟೀಚರ್ಸ್ ಸಹಿತ ನಮ್ಮ ಜೊತೆ ಬಂದಿದ್ರು. ಯಾವ ಕಾಲೇಜಲ್ಲಿ ಈ ಥರ ಸಪೋರ್ಟ್ ಮಾಡ್ತಾರೆ ನಂಗೆ ಗೊತ್ತಿಲ್ಲ, ಬಟ್ ನಮ್ಮ ಕಾಲೇಜ್ ಮಾತ್ರ ಬೆಳಗಾವ್ ಆಗಿರ್ಬೋದು, ಹುಬ್ಳಿ ಆಗಿರ್ಬೋದು, ಎಲ್ಲಿ ಹೋದರೂ ಸಹಿತ ಇಂಡಿವಿಜುವಲ್ ಕೇರಿಂಗ್ ಇರಲಿ, ಮಕ್ಕಳು ಒಬ್ಬಳೇ ಬೇಡ ಅಂತ ಹೇಳಿ ಕಳಿಸಿ ಎಲ್ಲ ಫೀಸನ್ನು ಸಹಿತ, ಊಟಕ್ಕೆ ಖರ್ಚು ಎಲ್ಲನೂ ಸಹಿತ ಅವರೇ ಮಾಡ್ಸಾರ. ಸೊ ಹಾಗಾಗಿ ಹೇಳಬೇಕಪ್ಪ ಅಂತಂದ್ರೆ ಒಂಥರ ಇದು ದೇವಾಲಯ ಇದ್ದಂಗೆ ಕಾಲೇಜ್ ಅಂತ ನಂಗೆ ಅನ್ಸಿಲ್ಲ. ಇಲ್ಲಿ ಇರೋರೆಲ್ಲರೂ ಸಹಿತ ನನ್ನ ತಂದೆ ತಾಯಿ ಸಹೋದರ ಅಂತ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತೇನೆ.
ಈ ಸಂದರ್ಭದಲ್ಲಿ ಕಾಲೇಜಿನ ಶಿಕ್ಷಕ, ಶಿಕ್ಷಕೇತರ ಸಿಬ್ಬಂದಿ ಹಾಗೂ ವಿದ್ಯಾರ್ಥಿಗಳು ಹಾಜರಿದ್ದರು.